ದೇವೇಗೌಡರು ಹೋರಾಟಕ್ಕೆ ನಮ್ದು ಬಹಳ ಸಂತೋಷ ಅವರ ಸುಪುತ್ರೇ ಇದನ್ನ ನೋಟಿಫಿಕೇಶನ್ ಮಾಡಿದ್ದು ಆಯ್ತಾ ಅವರೇ ಯಾಕೆ ಇದನ್ನ ಅವರೇ ಮಾಡಿ ಅವರೇ ಡಿ ಎಲ್ ಎಫ್ ಜೊತೆ ಅಗ್ರಿಮೆಂಟ್ ಮಾಡಿಸಿದ್ದು ಅವರೇನೆ ಡಿ ಎಲ್ ಎಫ್ ಜೊತೆ ದುಡ್ಡು ಕಟ್ಸ್ಕೊಂಡಿದ್ದು ಅವರೇನೆ ಆಯ್ತಾಯ್ತಾ ಅದಾದ್ಮೇಲೆ ಎರಡೂಪ್ನವರ್ ಕಾಲದಲ್ಲಿ ಒಂದು ತೀರ್ಮಾನ ಆಯಿತು ಸಾವಿರದ ಒಂಬೈನೂರ ಎಕರೆನ ಅವರು ನೋಟಿಫಿಕೇಶನ್ ಮಾಡಿದ್ದಾರೆ ದೀರ್ಘ ಕೆ ಡಿ ಪಿಗೆ ಎಲ್ಲ ರೈತರು ದುಡ್ಡು ತಗೊಂಡಿದ್ದಾರೆ ಅದೆಲ್ಲ ಕೆಇ ಡಿ ಬಿ ಆಸ್ತಿ ಆಗಿದೆ ಎಲ್ಲ ರೈತರು ಕೂಡ ವಾಪಸ್ ಸಹಕಾರ ಕೊಟ್ಟಿದ್ದಾರೆ ಅತ್ಯಾಕ ಒಂದು ಕ್ವಶನ್ ಮಾಡಲಿಲ್ಲ ಮಾಜಿ ಶಾಸಕರ ಯಾಕೆ ಕ್ವಶನ್ ಮಾಡ್ಲಿಲ್ಲ ಕುಮಾರಸ್ವಾಮಿ ಕುಮಾರಸ್ವಾಮಿ ಅವ್ರು ಯಾಕೆ ಕ್ವಶ್ಚನ್ ಮಾಡ್ಲಿಲ್ಲ ಎಲ್ಲ ಅವರೇ ಇದಕ್ಕೆ ಸಹಕಾರ ಕೊಟ್ಬಿಟ್ಟು ಬಿಜೆಪಿ ಸರ್ಕಾರದಲ್ಲಿ ನನಗೆ ಡಿನೋಟಿಫೈ ಮಾಡುವಂತಾರೆ ನಾನ್ ಡಿನೋಟಿಫೈ ಮಾಡೋಟಿಫಿಕೇಶನ್ ಅವ್ರು ಯಾರ ಮಾತು ನಾ ಕೇಳಕ್ ತಯಾರಿಲ್ಲ ಅವ್ನು ಹಂಗೆ ಬಿಟ್ಬಿಡಿ ಅಂತ ಹೇಳೋದು ನಾವು ಇರಲಿಲ್ಲ ನಮ್ಮ ಸರ್ಕಾರದ ಪ್ರೊಸೀಜರ್ ಏನಿದೆ ಆ ಪ್ರೊಸೀಜರ್ ಪ್ರಕಾರ ಹೋಗ್ತಾ ಇದೆ ಮತ್ತು ಅವ್ರಿಗೂ ಬಿಡಿಸ್ಬೋದಾಯ್ತಲ್ಲ ಬಿ ಜೆ ಪಿ ಯಡಿಯೂರಪ್ಪ ಮಾಡಿದಾಗ ಯಡಿಯೂರಪ್ಪ ದುಡ್ಡು ಫಿಕ್ಸ್ ಮಾಡಿದಾಗ ತೊಂಬತ್ತು ಲಕ್ಷ ರೂಪಾಯಿ ಒಂದು ಕೋಟಿನ ಫಿಕ್ಸ್ ಮಾಡಿದಾಗ ಯಾಕೆ ಸುಮ್ಮನೆ ಇದ್ದವರು ಮಂಜು ಎಮ್ ಎಲ್ ಎ ಇದಲ್ಲ ಯಾಕೆ ಸುಮ್ಮನೆ ಇದ್ದ ಮಂಜು ಎಮ್ ಎಲ್ ಎ ನೋಡಿ ನಾವು ಅದನ್ನೆಲ್ಲ ಮಾಡೋಕ್ಕೆ ಇದೆಲ್ಲ ರೈತರದು ಯಾರು ಇಲ್ಲ ರೈತರೆಲ್ಲ ಸಾಕಾರ ಇದೆ ಇದೆಲ್ಲ ಕೆಲವು ಏನ್ ಗಲಾಟೆ ಕಾನೂನ್ ಇದೆ ಕಾನೂನು ಚೌಕಟ್ಟಲ್ಲಿ ನಾನೇನೋ ಒಂದು ದೊಡ್ಡದಾಗಿ ಆಫರ್ ಕೊಟ್ಟಿದ್ದೀನಿ ಅವ್ರಿಗೆ ರೈತರಿಗೆ ಎಷ್ಟು ಕಮರ್ಷಿಯಲ್ ಎಷ್ಟು ರೆಸಿಡೆನ್ಷಿಯಲ್ ರೇಟ್ ಅವ್ರು ಬೇಡ ಅಂತಾದ್ರೆ ಡೆಪಾಸಿಟ್ ಮಾಡ್ತೀವಿ ಏನು ಒಂದು ಕಾನೂನಿದೆ ಇದೆ ಹಿಂದೆ ನೋಟಿಫಿಕೇಶನ್ ಏನು ಬೆಲೆ ಇದೆ ಗೈಡೆನ್ಸ್ ವ್ಯಾಲ್ಯೂ ಏನಿದೆ ಆ ಪ್ರಕಾರ ಕೋರ್ಟ್ಗೆ ನೋಟಿಫಿಕೇಶನ್ ಮಾಡಿ ಮಾಡ್ಬಿಟ್ಟು ಫೈನಲ್ ದುಡ್ಡು ಡೆಪಾಸಿಟ್ ಮಾಡ್ತೀವಿ ಅಷ್ಟೇ ನಾನಂತೂ ಇದನ್ನ ಯಾವ ಕಾಣೋದು ಅವರೇ ಮಾಡ್ಬೋದಾಗಿತ್ತು ನನ್ನ ಕಾಲದಲ್ಲಿ ಯಾವತ್ತೂ ನಾನು ಬಿಡೋದಿಲ್ಲ ಅವ್ರ ಕೈಲಿ ಅವ್ರು ಯಾರೋ ಒಬ್ಬ ಹೇಳ್ತಾರೆ ಅಂದ್ಬಿಟ್ಟು ಬ್ರೋಕರ್ಗೆಲ್ಲ ಹೇಳ್ತಾರೆ ಅಂದ್ಬಿಟ್ಟು ನಾವು ಕೇಳಕ್ಕೆ ತರಲಿಲ್ಲ ಯಾರು ಒರಿಜಿನಲ್ ರೈತರು ಯಾರು ಅನ್ನೋದು ಗೊತ್ತಿದೆ ಡೂಪ್ಲಿಕೇಟ್ ರೈತರು ಅಂತ ಗೊತ್ತಿದೆ ಏಜೆಂಟ್ಗಳು ಅಂತ ಗೊತ್ತಿದೆ ಎಲ್ಲ ನಮಗೆಲ್ಲ ಗೊತ್ತಿದೆ ಈಗ ತಂದು ರಿಲೀಸ್ ಮಾಡಲ್ಲ ನಾನು ಯಾರು ದುಡ್ಡು ಒಂಬೈನೂರು ಎಕರೆಲಿ ಕೆ ಡಿ ಪಿಗೆ ತೊಗೊತ್ಕೊಂಡಾಗ ಯಾರು ದುಡ್ಡು ತೊಗೊಂಡವ್ರೆ ಅಂತ ಯಾಕೆ ಮಾತಾಡಲಿಲ್ಲ ಅದರಿಂದ ನಾವು ಏನು ಮಾಡೋಕ್ಕಾಗಲ್ಲ ರೈತರಿಗೆ ಈಗ ತನಕ ಇವತ್ತು ಬೆಳಗ್ಗೆ ನಂತರ ಟೊಯೆಟ್ ಅವ್ರು ಬಂದಿದ್ರು ನಮಗೆ ಮುನ್ನೂರು ಎಕರೆ ಬೇಕು ರೆಸಿಡೆನ್ಷಿಯಲ್ ಅಂತ ಬಂದಿದ್ದರು ನಾನು ಹೇಳಿದೆ ಮುನ್ನೂರು ಎಕರೆ ತಗೋ ಮುಖ್ಯ ಅಲ್ಲ ಈ ಜಪಾನ್ ಟೌನ್ಶಿಪ್ ಮಾದರಿಲಿ ನಿಮ್ಮ ಟೊಯೆಟಾ ಟೌನ್ಶಿಪ್ ಆಗಬೇಕು ಅನ್ನೋದು ಅವ್ರಿಗೆ ಹೇಳ್ಬಿಟ್ಟು ಕಳಿಸಿದ್ದೀನಿ ಸರ್ ಅಲ್ಲೇ ಕೇಳಿದ್ದಾರೆ ಮುನ್ನೂರು ಎಕರೆ ಟೊಯಾಟ ಅವರು ಕೇಳಿದ್ದಾರೆ ಅವರು ರೆಸಿಡೆನ್ಷಿಯಲ್ ಟೌನ್ಶಿಪ್ ಮಾಡಬೇಕು ಅಂತ ಒಂದ್ ದೊಡ್ಡ ಎದ್ದು ಕಾಣಂತ ರೀತಿ ಟೌನ್ಶಿಪ್ ಅದ್ ಕ್ರಿಯೇಟ್ ಆಗ್ಬೇಕು ನೋಡ್ರಿ ರಾಜಕೀಯ ಹೋರಾಟ ಮಾಡ್ತಾರೆ ನಾನು ಅವ್ರ ರಾಜಕೀಯ ಹೋರಾಟಕ್ಕೆ ನಾನೇನು ನಾನು ಮಾಡ್ಕೋದಿಲ್ಲ ಅವ್ರಿಗೆ ಅವ್ರಿಗೂ ಎಲ್ಲ ವಾಸ್ತವಾಂಶ ಏನು ಅಂತ ಗೊತ್ತಿದೆ ಏನು ಗೊತ್ತಿಲ್ವಾ ಅವ್ರಿಗೆ ಅವ್ರ ಪೆನ್ ಇತ್ತಲ್ಲ ಅವ್ರ ಹತ್ರ ಅವ್ರ ಅಧಿಕಾರ ಇತ್ತಲ್ಲ ಯಾಕೆ ಅಶೋಕ ಬಿಡಿಸ್ಲಿಲ್ಲ ಇದನ್ನ ಯಡಿಯೂರಪ್ಪನವ್ರು ಯಾಕೆ ಬಿಡಿಸಿಲ್ಲ ಇದನ್ನು ದೇವೇಗೌಡರ ಮಗನ ಕೀಳ ಯಾಕೆ ಬಿಡಿಸಿಲ್ಲ ಇದನ್ನು ಯಾವತ್ತಿದು ಬೇಡ ಅಂತೇಳಿ ಅವತ್ತು ಅವತ್ತು ಹೇಳೋದು ಸರಿ ಇಲ್ಲಪ್ಪ ಇದು ಅವ್ರದೇ ಕ್ಷೇತ್ರ ಇತ್ತಲ್ಲ ಇದು ನನ್ನ ಕ್ಷೇತ್ರ ಏನಿರ್ಲ್ವಲ್ಲ ಇದು ನಾನೇನು ಮಂತ್ರಿ ಇದ್ದಿಲ್ವಲ್ಲ ಅವರೇ ಮಂತ್ರಿ ಇದ್ರಲ್ಲ ಸುಮ್ಮನೆ ಈಗ ನಮ್ಮ ಮೇಲೆ ತೋರ್ಸೋಕ್ಕೆ ರಾಜಕಾರಣ ಬಾಲಕೃಷ್ಣರ ಮೇಲೆ ರಾಜಕೀಯವಾಗಿ ಯಾರು ವಿರೋಧಿಗಳಿದ್ದಾರೆ ಅವ್ರು ಮಾತ್ರ ಈ ಒಂದು ಪ್ರತಿಭಟನೆ ಮಾಡ್ತೇವೆ ಸರಿಯಾದ ಈಗ ನಾವು ಗೃಹ ಲಕ್ಷ್ಮಿ ಗೃಹ ಜ್ಯೋತಿ ಗೃಹ ಜ್ಯೋತಿ ನಾವು ನೀವು ಬರೋ ಬದುಕು ಏನಾಯ್ತು ಬದಲಾವಣೆ ಎಷ್ಟು ಅಕ್ಕಿ ಅಕ್ಕಿ ಅಂತ ಆ ಹೆಣ್ಣು ಮಗಳು ನಮ್ಗೆ ಅರ್ಧ ಡಬ್ಬ ಉಳಿತಾರೆ ಸೊ ಅದು ಮಧ್ಯ ಒಂದು ರಿಪೋರ್ಟ್ ಬಂದಿದೆ ಬಹಳಷ್ಟೇ ಅದನ್ನ ನಾವು ಪರಿಶೀಲನೆ ಮಾಡ್ತೇವೆ ಜನ ಸುಳ್ಳ ಎಷ್ಟು ಉಳಿತಾ ಇದೆ ಏನ್ ಮಾಡಬಹುದು ಏನ್ ಆಲ್ಟರ್ನೇಟಿವ್ ಶಕ್ತಿ ಯೋಜನೆಯಿಂದ ಅವರ ಬದುಕು ಯಾವ ರೀತಿ ಬದಲಾವಣೆ ಆಗಿದೆ ಈಗ ನಮಗೆ ಚಿಕ್ಕಮಂಗ್ಳೂರಿಂದ ಒಂದು ರಿಪೋರ್ಟ್ ಬಂದಿದೆ ಆ ಶಕ್ತಿ ಯೋಜನೆಯಿಂದ ಉದ್ಯೋಗ ಜಾಸ್ತಿ ಆಗಿದೆ ಅಂತ ಉದ್ಯೋಗ ಜಾಸ್ತಿ ಆಗಿದೆ ಅವ್ರಿಗೆ ಫ್ರೀಯಾಗಿ ಹೋಗಿ ಟ್ರಾನ್ಸ್ಪೋರ್ಟೇಷನ್ ಅಂತ ಚೇಂಜ್ ಮಾಡ್ಕೊಂಡಿದ್ದಾರೆ ಉದ್ಯೋಗ ಅದೊಂದು ರಿಪೋರ್ಟ್ ಇದೆ ಇನ್ನೊಂದು ಎರಡು ಸಾವಿರ ರೂಪಾಯಿ ಬರ್ತಾ ಇರೋದ್ರಿಂದ ಆ ಹೆಣ್ಮಕ್ಳಿಗೆ ಮನೇಲಿ ಆರ್ಥಿಕ ಶಕ್ತಿ ಜಾಸ್ತಿ ಆಗಿದೆ ಆರ್ಥಿಕ ಶಕ್ತಿ ಆಗಿದೆ ಮನೆ ಯಜಮಾನರ ಮೇಲೆ ಡಿಪೆಂಡೆನ್ಸ್ ಕಡಿಮೆ ಆಗಿದೆ ಎಜುಕೇಷನ್ಗೆ ಜಾಸ್ತಿ ಆ ದುಡ್ಡನ್ನು ಉಪಯೋಗಿಸ್ಕೊಳ್ತಾರೆ ಅಲ್ಲಿ ಆರು ಪರ್ಸೆಂಟ್ ಏಳು ಪರ್ಸೆಂಟ್ ಮಾತ್ರ ಸಾಲ ತೀರಿಸೋಕ್ಕೆ ಉಪಯೋಗಿಸ್ತಾ ಇದ್ದಾರೆ ತೀರಿಸ್ತಾ ಇದ್ದಾರೆ ಸೊ ಹಂಗೆ ಪ್ರತಿಯೊಂದು ಸ್ಕೀಮ್ ಕೂಡ ನಾವು ಇದರ ಆಲೋಚನೆ ಏನು ಯಾವ ರೀತಿ ಆಗ್ತಾ ಇದೆ ಇದನ್ನು ಯಾವ ರೀತಿ ಇಂಪ್ಲಿಮೆಂಟ್ ಆಗಬೇಕು ಯಾರಿಗೆ ನ್ಯಾಯ ಒದಗಿಸ್ಬೇಕು ಅವ್ರ ಬದುಕನ್ನ ಏನು ಬದಲಾವಣೆ ಮಾಡ್ಬೋದು ಅನ್ನೋದು ನಮ್ಮ ಈ ಕಾರ್ಯಾಗಾರ ನಮ್ಮ ರೇವಣ್ಣವರ ಮುಖಂಡತ್ವದಲ್ಲಿ ನಾವೆಲ್ಲ ಇದ್ರ ಬಗ್ಗೆ ದೊಡ್ಡ ಆಲೋಚನೆ ಮಾಡಿ ಜನರಿಗೆ ಜಾಗೃತಿ ಮೂಡಿಸುವಂತ ಕೆಲಸ ನಾವು ಮಾಡ್ತಾ ಇದ್ದೀವಿ ಎಲ್ಲ ಜಿಲ್ಲೆ ಎಲ್ಲ ಜಿಲ್ಲೆ ಇದು ತಿಳ್ಕೋಬೇಕಲ್ಲ ನಮಗೆ ಈಗ ಶಕ್ತಿ ಯೋಜನೆ ಒಂದು ಎರಡನೇದು ವಿದ್ಯುತ್ ಶಕ್ತಿ ವಿದ್ಯುತ್ ಶಕ್ತಿಯಿಂದ ನಿಮಗೆ ಆ ದುಡ್ಡು ಉಳಿದ ಮೇಲೆ ನೀವು ಆ ದುಡ್ಡಿನ ಏನು ಮಾಡ್ತಾ ಇದ್ದೀರಿ ಇವೆಲ್ಲ ಕೂಡ ನಾವು ತಿಳ್ಕೊಂಡು ಒಂದು ರಿಪೋರ್ಟ್ ರೆಡಿ ಮಾಡಿದೀವಿ ಅದಕ್ಕೆ ಗ್ರಾಮೀಣ ಪ್ರದೇಶದಲ್ಲಿ ತೊಂಬತ್ತು ಪರ್ಸೆಂಟ್ ಜನರಿಗೆ ತೊಂಬತ್ತೆರಡು ಪರ್ಸೆಂಟ್ ಜನರಿಗೆ ಅವರ ಬದುಕೇ ಬದಲಾವಣೆ ಆಗಿದೆ ಅದ್ರಿಂದ ಇಡೀ ದೇಶದಲ್ಲಿ ಇದಕ್ಕೊಂದು ಬಹಳ ಸಕ್ಸಸ್ಫುಲ್ಲು ನಮ್ಮ ಐದು ಗ್ಯಾರಂಟಿ ಸರ್ ನಾಳೆ ದೇವೇ